ದಿವಸ ಶಾಲಾ ಆವರಣದಲ್ಲಿ ನಡೆದ ದುರ್ಘಟನೆಯಿಂದ ಮೂರು ಮಕ್ಕಳಿಗೆ ತೊಂದರೆಯಾಗಿತ್ತು. ದಾರಿಯಲ್ಲಿ ಒಂದು ಮಗು ಮೃತಪಟ್ಟು ಇನ್ನೆರಡು ಮಕ್ಕಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾಯಿದ್ರು. ಬಹುಶಃ ಆ ಎರಡು ಮಕ್ಕಳು ಈಗಾಗಲೇ ತಮ್ಮ ದೈಹಿಕ ತೊಂದರೆಯಿಂದ ಪಾರಾಗಿದ್ದಾರೆ, ಡಿಸ್ಚಾರ್ಜ್ ಆಗಿದ್ದಾರೆ. ಆದರೆ ಈ ಮಗು ದುರ್ದೈವದಿಂದ ಅದು ತನ್ನ ಪ್ರಾಣವನ್ನು ತ್ಯಾಗ ಮಾಡಿದಾಗ ಅದಕ್ಕೇನಾದರೂ ಸರ್ಕಾರದಿಂದ ಮಾಡುವಂಥ ಕೆಲಸವನ್ನು ಮಾಡಲಿಕ್ಕೆ ಅವತ್ತಿನ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ವಿ. ಅವರೆಲ್ಲ ಪೇಪರ್ ಸ್ಟಡಿ ಮಾಡ್ಕೊಂಡಿದ್ರು. ಮಾನ್ಯ ಸಲೀಂ ಅಹ್ಮದ್ ಸಾಹೇಬ್ರಿಗೂ ಸಹ ದೂರವಾಣಿ ಮೂಲಕ ಈ ರೀತಿ ಒಂದು ಅಪಘಾತ ಆಗಿದೆ, ಅದಕ್ಕೆ ಆದಷ್ಟು ಬೇಗನೆ ಅವರಿಗೆ ಪರಿಹಾರ ಸಿಗುವ ವ್ಯವಸ್ಥೆ ಮಾಡ್ಕೊಂಡಾಗ ಅವರು ಸಹ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟರು. ನಿನ್ನೆಯಿಂದನೇ ಅದು ಪ್ರಕ್ರಿಯೆ ಪ್ರಾರಂಭ ಆಗಿ ಇವತ್ತು ಚೆಕ್ ಆದೇಶದ ಪ್ರತಿ ರೆಡಿಯಾಗಿತ್ತು. ಅವರು ಹೇಗಿದ್ರು ರಟ್ಟೀಹಳ್ಳಿಗೆ ಬರ್ತಾಯಿದ್ರು ಮತ್ತು ಅವರು ಸಹ ಫೋನ್ ಮಾಡಿ ಹೇಳಿದ್ರಿಂದ ಅವರಿಂದಾನೇ ಕೊಡ್ಸೋಣ ಅಂತಂದು ಹೇಳಿ ಬಂದು ಆ ಒಂದು ಆದೇಶ ಪತ್ರವನ್ನು ಕೊಡುವಂಥ ಪ್ರಯತ್ನ. ಅವರಿಗೆ ಆದಂಥ ನೋವನ್ನು ತುಂಬಿಕೊಳ್ಳಲಿಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಆದರೆ ನಮ್ಮ ಸರ್ಕಾರ ಇವತ್ತು ಮಾನವೀಯ ಕಳಕಳಿಯ ಮುಖ್ಯಮಂತ್ರಿಗಳನ್ನು ಇವತ್ತು ನಾವು ಹೊಂದಿದ್ದೇವೆ. ಯಾವುದೇ ಸಂದರ್ಭದಲ್ಲೂ ಏನೇ ಆದರೂ ಸಹ ಕೂಡಲೇ ಪರಿಹಾರ ಕೊಡುವಂಥ ವ್ಯವಸ್ಥೆಯನ್ನು ಅವರು ಮಾಡಿದ್ದಾರೆ. ಈ ಹಿಂದೆನೂ ಸಹ ರಟ್ಟೆ ಹಂಸಮಾಯಲ್ಲಿ ಒಂದು ಹುಡುಗ ನೀರು ತುಂಬಲಿಕ್ಕೆ ಹೋಗಿ ವಿದ್ಯುತ್ ಆಘಾತದಿಂದ ತೀರ್ಕೊಂಡಿತ್ತು. ಅದಕ್ಕೂ ಸಹ ತಮ್ಮ ಮುಖ್ಯಮಂತ್ರಿಗಳ ಪರಿಹಾರದಿಂದ ಅವರು 2 ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದರು. ಈ ರೀತಿ ಕ್ಷೇತ್ರದಲ್ಲಿ ಎಲ್ಲೇ ಅವಘಡ ಆಗಲಿದ್ರು ಸಹ ನಾವು ಹೋಗಿ ಅರ್ಜಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಕೂಡಲೇ ಅವರಿಗೆ ತಮ್ಮ ಮುಖ್ಯಮಂತ್ರಿಗಳ ನಿಧಿಯಿಂದ ಪರಿಹಾರವನ್ನು ಕೊಡುವಂಥ ಒಂದು ಕೆಲಸವನ್ನು ಇವರು ಮಾಡ್ತಾಯಿದ್ದಾರೆ. ಅಂಥ ಮಾನವೀಯ ಕಳಕಳಿಯ ಮುಖ್ಯಮಂತ್ರಿಗಳ ಒಂದು ಕಾರ್ಯವನ್ನು ಇವತ್ತು ನಮ್ಮ ಸಲೀಂ ಅಹ್ಮದ್ ಸಾಹೇಬರ ಕೈಯಲ್ಲಿ ಆ ಒಂದು ಕುಟುಂಬಕ್ಕೆ ತಲುಪಿಸುವಂಥ ವ್ಯವಸ್ಥೆಯನ್ನು ಇವತ್ತು ನಾವು ಮಾಡಿದ್ದೇವೆ.